ಹಲೋ ಎವ್ರಿವನ್, ನಾನು ಶ್ರೇಯಾ. ಹೇಗಿದ್ದೀರೆಲ್ಲರೂ? ನಾನಿವತ್ತು ನಾನು ಮಾಡುವಂತಹ ಶೈಲಿಯಲ್ಲಿ ಬಂಗಡಾ ಫಿಶ್ ಕರಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂತಹದ್ದು 1 kgಯಷ್ಟು ಬಂಗಡಾ ಫಿಶ್ ತಗೊಂಡಿದ್ದೀನಿ. ಹಾಗೆಯೇ ಹಳದಿ ಪೌಡರ್, ಎರಡು ರೀತಿಯಾದಂತಹ ಒಣಮೆಣಸು, ಗುಂಟೂರು ಹಾಗೂ ಬ್ಯಾಡಗಿ, ಹಾಗೆಯೇ ಓಂಕಾಳು, ಕೊತ್ತಂಬರಿ ಬೀಜ, ಜೀರಿಗೆ, ಮೆಂತೆಕಾಳು,
ಸಾಸಿವೆ ಕಾಳುಗಳು, ತೆಂಗಿನ ತುರಿ, ಮಸಾಲೆ ಜೊತೆ ಸೇರಿಸ್ಕೊಳ್ಳೋದಿಕ್ಕೆ ಈರುಳ್ಳಿ ಒಂದು ಅರ್ಧ ಭಾಗದಷ್ಟು, ಬೆಳ್ಳುಳ್ಳಿ 4ರಿಂದ 5 ಎಸಳು, ಹಾಗೆ ಹುಣಸೆ ಹಣ್ಣನ್ನು ತಗೊಂಡಿದ್ದೀನಿ. ಒಗ್ಗರಣೆಗಾಗಿ ನಾನು ಕರಿ ಲೀವ್ಸ್, ಆನಿಯನ್ ಹಾಗೆ ಸ್ವಲ್ಪ ಸಣ್ಣದಾಗಿ ಹೆಚ್ಕೊಂಡಿರುವಂಥ ಶುಂಠಿಯನ್ನು ಎತ್ತಿಟ್ಕೊಂಡಿದ್ದೀನಿ ಒಂದು ಬೌಲಲ್ಲಿ. ಅಲ್ಲಿ 1.5 kgಯಷ್ಟು ಫಿಶ್ ತೊಗೊಂಡು ಬಂದಿದ್ದೆ ನಾನು. ಅದರಲ್ಲಿ ಒಂದು ಅರ್ಧ kgಯಷ್ಟು ಫ್ರೈಗಾಗಿ ಇಟ್ಕೊಂಡಿದ್ದೀನಿ, 1 kgಯಷ್ಟು ಮಸಾಲೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ನಿಮಗೆ ಗೊತ್ತೇ ಇದೆ, ಫಿಶ್ ಬಂಗಡ ಮೀನು ಎಷ್ಟು ರುಚಿ ಇದೆಯೋ ಆರೋಗ್ಯಕ್ಕೆ ಕೂಡ ಅಷ್ಟೇ ಒಳ್ಳೆಯದು. ಎರಡು ರೀತಿಯಾದಂಥ ಮೆಣಸನ್ನು ತೊಗೊಂಡಿದ್ದೀನಿ, ಒಂದು ಖಾರಕ್ಕೆ, ಇನ್ನೊಂದು ಸ್ವಲ್ಪ ಮಸಾಲೆನೂ ಚೆನ್ನಾಗಿ ಆಗುತ್ತೆ, ಕಲರು ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ಮಸಾಲೆ ಜೊತೆ ರುಬ್ಕೊಳ್ಳೋದಕ್ಕೆ ನಾನು ಮೊದಲೇ ಹೇಳಿದ್ದಲ್ವ, ಬೆಳ್ಳುಳ್ಳಿ ಒಂದು 5ರಿಂದ 6 ಎಸಳು, ಹಾಗೆ ಆನಿಯನ್ ಒಂದು ಅರ್ಧ ತೊಗೊಂಡಿದ್ದೀನಿ ರುಬ್ಬೋದಕ್ಕೆ ಅಂತ ಹೇಳಿ. ಒಗ್ಗರಣೆಗೂ ಕೂಡ ನಾನು ಆನಿಯನ್ ಆ್ಯಡ್ ಮಾಡ್ತೀನಲ್ಲ ಮಸಾಲೆ ಜೊತೆ ಸೇರಿಸೋದಕ್ಕೆ ಅಂತ ಹೇಳಿ. ಮತ್ತು ಹುಣಸೆ ಹಣ್ಣು ಕೂಡ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ತೆಂಗಿನ ತುರಿ. ಕರಾವಳಿ ಪ್ರದೇಶದ ಮೊದಲ ಆಹಾರ ಯಾವುದು ಅಂತ ಹೇಳಿದರೆ ಮೀನು. ಕರಾವಳಿ ಮಂಗಳೂರು ಅಂತ ಹೇಳುವಾಗ ಮೀನಿಗೇನೆ ಬಹಳ ಫೇಮಸ್ ಅಂತಲೇ ಹೇಳ್ಬೋದು. ಮೀನು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇಲ್ಲಿ ನಾನು ಈ ಎಲ್ಲ ಇಂಗ್ರೀಡಿಯೆಂಟ್ಸ್ ಸಾಮಗ್ರಿಗಳನ್ನು ನಾನು ಡ್ರೈ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. 2 ಸ್ಪೂನ್ನಷ್ಟು ನಾನು ಕೊತ್ತಂಬರಿ ಬೀಜ ತಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನ್ನಷ್ಟು ನಾನು ಜೀರಿಗೆನ ತಗೊಂಡಿದ್ದೀನಿ, ಮೆಂತೆಕಾಳು ಒಂದು 1/4 ಸ್ಪೂನಷ್ಟು, ಜಾಸ್ತಿ ತಗೊಂಡಿಲ್ಲ. ಹಾಗೆ ಸಾಸಿವೆ ಕಾಳುಗಳು ಕೂಡ ಒಂದು 1/4 ಸ್ಪೂನಷ್ಟು, ಜಾಸ್ತಿ ಏನು ತಗೊಂಡಿಲ್ಲ. ಇವೆಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಡ್ರೈ ಮಾಡ್ಕೊಳ್ಬೇಕು. ಹಾಗೆ ಅಜ್ವೈನ್ ಕೂಡ ಅಷ್ಟೇ, ಓಂಕಾಳನ್ನು ಕೂಡ ಒಂದು 1/4 ಸ್ಪೂನಷ್ಟು. ಆಮೇಲೆ ಮೆಣಸಿನ್ಕಾಯಿ 2 ರೀತಿಯಾದಂಥ ಡ್ರೈ ಚಿಲ್ಲೀಸ್ ತೊಗೊಂಡಿದ್ದೀನಲ್ಲ, ಅದನ್ನು ಕೂಡ ನಾನು ಫ್ರೈ ಮಾಡ್ಕೊಳ್ತೀನಿ ವಿತೌಟ್ ಆಯಿಲ್. ನಾನೇನು ಆಯಿಲ್ ಆ್ಯಡ್ ಮಾಡ್ಕೊಂಡೇನು ಫ್ರೈ ಮಾಡ್ಕೊಂಡಿಲ್ಲ, ವಿತೌಟ್ ಆಯಿಲ್ ಅಷ್ಟೇ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲನೂ ಅಷ್ಟೇ ನಾನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಆನಿಯನ್, ಆಮೇಲೆ ಚಿಲ್ಲಿ, ಹಾಗೆ ಗಾರ್ಲಿಕ್, ಹಾಗೆ ಹುಣಸೆ ಹಣ್ಣು, ನಂತರ ಡ್ರೈ ಮಾಡ್ಕೊಂಡಿರುವಂಥ ಎಲ್ಲ ಸಾಮಗ್ರಿಗಳನ್ನು ಒಟ್ಟಾಗಿ ನಾನು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕು. ಎಲ್ಲ ಪೌಡ್ರು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಆರ್ಥರೈಟಿಸ್ ಸಮಸ್ಯೆ ಅಥವಾ ಮೂಳೆಗಳ ಉರಿಯೂತ ಅಂತ ಹೇಳ್ತಾರಲ್ಲ, ಅಂತಹ ಸಮಸ್ಯೆಗೆ ಮೀನು ತುಂಬಾ ಒಳ್ಳೆಯದಂತೆ. ತುಂಬ ದಿನ ಹಾಗಂತ ಹೇಳಿ ದಿನ ತಿನ್ನೋದಲ್ಲ, ವಾರದಲ್ಲಿ ಒಂದು ಬಾರಿ ಆದರೂ ಒಂದು ಸಲವಾದರೂ ನಾವು ಮೀನಿನ ಅಡಿಗೆ ಮಾಡಿಕೊಂಡು ಊಟ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ನಮ್ಮ ಆರೋಗ್ಯಕ್ಕೆ. ಮೀನುಗಳು ತಮ್ಮಲ್ಲಿ ಕಂಡುಬರುವಂತಹ ಆ್ಯಂಟಿ ಇನ್ಫ್ಲಾಮೇಟ್ರಿ ಅಂತ ಗುಣಲಕ್ಷಣಗಳ ಪ್ರಭಾವದಿಂದ ಬಹಳ ವೇಗವಾಗಿ ನಮಗೇನಾದರೂ ಸಮಸ್ಯೆಗಳಿದ್ರೆ ಅದು ಪರಿಹಾರ ಕೊಟ್ಬಿಡುತ್ತೆ. ನಿಮಗೆ ಗೊತ್ತೇ ಇದೆ, ಒಮೆಗಾ-3 ಏನಿದೆ ಅದು ಇರೋದ್ರಿಂದ ಮೀನಿನಲ್ಲಿ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಮಕ್ಕಳಿಗೆ ಅಷ್ಟೇ, ತುಂಬ ಮೀನು ಬಾಕಿ ಮಾಂಸ ಕೊಡೋದಕ್ಕಿಂತ ಮೀನಿನ ಅಡುಗೆ ಮಾಡಿ ಕೊಟ್ಟರೆ ಮಕ್ಕಳಿಗೆ ಸೊ ಅವರ ಬುದ್ಧಿಶಕ್ತಿಗೂ ತುಂಬ ಒಳ್ಳೆಯದಾಗುತ್ತೆ. ಸೊ ನಾನು ತುಂಬ ನುಣ್ಣಗೆ ರುಬ್ಕೊಳ್ಬೇಕು. ಆ ನುಣ್ಣಗೆ ರುಬ್ಕೊಂಡಿರುವಂಥ ಮಸಾಲೆನ ಒಂದು ಪಾತ್ರೆಗೆ ನಾನು ಶಿಫ್ಟ್ ಮಾಡ್ಕೊಂಡಿದ್ದೀನಿ. ನಾನೇನು ಒಗ್ಗರಣೆ ಏನು ಹಾಕಲ್ಲ ಮೀನಿಗೆ. ಸೊ ಹಾಗೇನೆ ಮಸಾಲೆಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಕುದಿಬೇಕು, ಅದು ಕುದಿ ಬರಬೇಕು. ನಂತರ ಉಪ್ಪು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು ಕೂಡ ಅಷ್ಟೇ, ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ಯಾಕೆಂದರೆ ಮೀನು ಕೂಡ ಎಳ್ಕೊಳ್ಳುತ್ತಲ್ಲ, ಹಾಗಾಗಿ ನಮಗೆ ಸ್ವಲ್ಪ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಹಾಗೆ ನಾನು ಹೇಳಿದೆ, ನಾನು ಮಸಾಲೆಗೆ ಆ್ಯಡ್ ಮಾಡೋಕ್ಕೆ ಆನಿಯನ್, ಕರಿ ಲೀವ್ಸ್, ಹಾಗೆ ಸಣ್ಣದಾಗಿ ಹಚ್ಕೊಂಡಿರುವಂತಹ ಗ್ರೀನ್ ಚಿಲ್ಲಿ ಕೂಡ ಇದೆ, ಹಾಗೆ ಶುಂಠಿ ಕೂಡ ನಾನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಎಲ್ಲವನ್ನು ನಾನು ಒಟ್ಟಿಗೆ ಹಾಕ್ಕೊಂಡು ಸ್ವಲ್ಪ ಕುದಿ ಬರ್ಸ್ಕೊಳ್ಬೇಕು ಮಸಾಲೆನ. ಚೆನ್ನಾಗಿ ಕುದಿ ಬಂದ ಮೇಲೇ ಫಿಶನ್ನು ಆ್ಯಡ್ ಮಾಡ್ಕೊಳ್ಬೇಕು. ಮೀನಂತೂ ತುಂಬಾ ಬೇಗನೆ ಅದು ಏನಾಗುತ್ತೆ, ಬೇಯ್ಕೊಳ್ಳುತ್ತೆ. ಸೊ ಹಾಗಾಗಿ ನಾನು ಕುದಿ ಬಂದ ಮೇಲೇ ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಮೆಗಾ-3 ಏನಿದೆ, ಕೊಬ್ಬಿನ ಆಮ್ಲ ಅಂತ ಹೇಳ್ತಾರಲ್ಲ, ಅದು ನಮ್ಮ ಶರೀರದಲ್ಲಿರುವಂತಹ ಕೊಬ್ಬಿನ ಆಮ್ಲಗಳು ಅಥವಾ ಕೆಟ್ಟ ಕೊಲೆಸ್ಟ್ರಾಲ್ಗಳೇನಿದೆ ಅದನ್ನ ಕಡಿಮೆ ಮಾಡುತ್ತಂತೆ. ಸೊ ಮೀನು ತಿನ್ನೋದ್ರಿಂದ ಗೊತ್ತೇ ಇದೆ, ನಮ್ಮ ಶರೀರದಲ್ಲಿ ಕೊಲೆಸ್ಟ್ರಾಲ್ ಕೆಟ್ಟ ಕೊಬ್ಬಿನ ಅಂಶ ಕಡಿಮೆ ಆದರೆ ನಮ್ಮ ಸುಮಾರಿಷ್ಟು ಕಾಯಿಲೆಗಳು, ನಮ್ಮ ಆರೋಗ್ಯದ ಮೇಲೆ ಪ್ರಭಾವ ಬೀರುವಂತಹ ಕಾಯಿಲೆಗಳು ಏನಿದೆ ಅವು ಸ್ವಲ್ಪ ಕಮ್ಮಿ ಆಗುತ್ತೆ. ಕೊಲೆಸ್ಟ್ರಾಲ್ ಮಟ್ಟ ಕಮ್ಮಿ ಆದಂಗೆ BP ಸ್ವಲ್ಪ ಹೈ ಹೋಗಲ್ಲ, ವೇರಿ ಆಗಲ್ಲ, ಅಥವಾ BP ಸ್ವಲ್ಪ ಕಡಿಮೆ ಆಗುತ್ತೆ. ಈ ರೀತಿಯಾದಂತಹ ನಂತರ ಹೃದಯ ಸಂಬಂಧಿ ಕಾಯಿಲೆಗಳೇನಾದರೂ ಇದ್ದರೆ ಅದು ಕೂಡ ಅಷ್ಟೇ, ತುಂಬಾ ಮೇಲ್ಮಟ್ಟಕ್ಕೆ ಹೋಗಲ್ಲ, ಆದಷ್ಟು ಬ್ಯಾಲೆನ್ಸ್ ಆಗಿರೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಮೀನಿನ ಒಂದು ಅಡುಗೆ ಖಾದ್ಯವನ್ನು ಮಾಡ್ಕೊಂಡು ತಿನ್ನಿ, ಆದಷ್ಟು ತುಂಬ ಆರೋಗ್ಯವನ್ನು ಕಾಪಾಡ್ಕೊಳ್ಬಹುದು. ಅದೇ ಮೊದಲೇ ಹೇಳಿದೆ ನಾನು, ದಿನ ಅಲ್ಲ ಯಾವಾಗಲಾದ್ರೂ. ನನಗೆ ಮೀನು ಅಂತ ಹೇಳುವಾಗ, ಮೀನು ಸಾರು ಅಂತ ಹೇಳುವಾಗ ನನಗೆ ಕುಚ್ಚಲಕ್ಕಿನೇ ತುಂಬ ಇಷ್ಟ ಅನಿಸುತ್ತೆ. ಕುಚ್ಚಲಕ್ಕಿ ಜೊತೆ ಅನ್ನ ಜೊತೆ ಊಟ ಮಾಡೋದು ತುಂಬ ಇಷ್ಟ ಆಗುತ್ತೆ.